ನಮಸ್ತೆ. ವಿಷಯ ಯಾವ ರೋಗಕ್ಕೆ ಯಾವ ಸೊಪ್ಪು? ಲೇಖಕರು ಧನ್ವಂತರಿ. 18ನೆಯದು ಗೋಣಿಸೊಪ್ಪು. ಇದು ಬೇಯಿಸಿ ತಿನ್ನುವ ಸೊಪ್ಪು. ಶರೀರಕ್ಕೆ ತುಂಬ ತಂಪು. ಅವರೆ ಬೇಳೆಯೊಂದಿಗೆ ಸೇರಿಸಿ ಮಾಡಿದ ಕೂಟು ರುಚಿಯೂ ಹೌದು, ಆರೋಗ್ಯಕರವೂ ಹೌದು. ಇದರ ಸೇವನೆಯಿಂದ ರಕ್ತಶುದ್ಧಿ ಆಗುವುದು, ಪಿತ್ತ ಶಮನ ಆಗುವುದು, ಹೃದ್ರೋಗದಿಂದಲೂ ದೂರ ಆಗಬಹುದು. ಉಷ್ಣಾಧಿಕ್ಯದಿಂದ ಸಂಭವಿಸುವ ಕೆಮ್ಮು, ದಮ್ಮು, ಆಮಶಂಕೆ, ಅತಿಸಾರ, ಮಲಬದ್ಧತೆ ಮೊದಲಾದ ರೋಗಗಳು ಬೇಯಿಸಿದ ಗೋಣಿಸೊಪ್ಪನ್ನು ಸೇವಿಸುವುದರಿಂದ ಗುಣ ಕಾಣುವುವು. ನಮಸ್ತೆ, ಧನ್ಯವಾದಗಳು.